ನಮಸ್ಕಾರ. ಅಧ್ಯಕ್ಷರೇ, ಒಂದು ಪ್ರಶ್ನೆ ಇದೆ. ಏನಂದ್ರೆ ಅದು ಮೈಸೂರು ಹೃದಯ ಭಾಗದಲ್ಲಿರುವ ಸಬರ್ ಬಸ್ ಸ್ಟ್ಯಾಂಡ್. ನಾವು ಕಮ್ಮಿ ಚಿಕ್ಕ ವಯಸ್ಸಿಂದಲೂ ನೋಡ್ತಾ ಇದ್ದೀವಿ. ಈಗಲೂ ಅದೇ ಬಸ್ ಸ್ಟ್ಯಾಂಡ್ ಅದೇ ರೀತಿ ಇದೆ, ಚಿಕ್ಕ ವಯಸ್ಸಿಂದಲೂ ಅದೇ ರೀತಿ ಇದೆ. ಈಗಿನ ಜನಸಂಖ್ಯೆಗೆ ಅನುಗುಣವಾಗಿ ಆ ಬಸ್ ಸ್ಟ್ಯಾಂಡ್ ಏನಕ್ಕೂ ಸಾಲ್ತಾ ಇಲ್ಲ ಅದು. ಈ ಬಸ್ಗಳೇನ್ ಮಾಡ್ತಾ ಇದಾರೆ, ನೈಟಲ್ಲಿ ತಗೊಂಡೋಗಿ ಆ ಮಹಾರಾಣಿ ಕಾಲೇಜು, ಆ ಕುದುರೆ ಸ್ಟ್ಯಾಂಡ್, ತಾಲೂಕ್ ಆಫೀಸು ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಇಲ್ಲಿ ಜಾಗ ಇಲ್ಲ, ಬಸ್ಗಳ ಜಾಗ ಇಲ್ಲ. ನಮ್ಮ ಕರ್ನಾಟಕ ರಾಜ್ಯ ಬಸ್ಗಳಿಗೂ ಇಲ್ಲ, ಔಟರ್ ಸ್ಟೇಟ್ ಗಾಡಿಗಳಿಗೂ ಜಾಗ ಇಲ್ಲ ಅಲ್ಲಿ. ಆಮೇಲೆ ಅಲ್ಲಿ ಎಲ್ಲ ಕೇರಳಿಗರಿಗೆ ಬಾಡಿಗೆ ಕೊಟ್ಬಿಟ್ಟಿದ್ದಾರೆ. ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇರಬೇಕು. ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಹೋಟ್ಲು ಇಲ್ಲ ಒಂದು ಹಾಸ್ಪಿಟಲ್ ಇರಬೇಕು, ಮೆಡಿಕಲ್ ಇರಬೇಕು, ಹಾಲು ಅಂತ ಸಿಗಂತ ಇರಬೇಕು. ಇವರು ಬಿಸ್ನೆಸ್ ಏರಿಯಾ ಮಾಡ್ಕೊಂಡಿದ್ದಾರೆ. ಆ ಬಸ್ ಸ್ಟ್ಯಾಂಡ್ ಸಾಲ್ತಾ ಇಲ್ಲ. ಈಗಿನ ಜನಸಂಖ್ಯೆ ಅನುಗುಣವಾಗಿ ಹೋದ್ರೆ ಒಂದು ನನ್ಗೆ ಗೊತ್ತಿಲ್ಲ, ಒಂದು 14ರಿಂದ 15 ಲಕ್ಷ ಇರ್ಬೋದು ಅನ್ಕೋತೀನಿ ಮೈಸೂರು ಜನಸಂಖ್ಯೆ. ಈ ಜನಸಂಖ್ಯೆಗೆ ಮತ್ತೆ ರೋಡ್ಗಳು ವಿಶಾಲವಾಗಿ ಮಾಡಬೇಕು. ಟ್ರಾಫಿಕ್ ಕಿರಿಕಿರಿ ಆಯ್ತು. ಈಗ ನೀವು ಹೇಳ್ದಂಗೆ ಶನಿವಾರ ಭಾನುವಾರ ಈ ಗೌರ್ಮೆಂಟ್ ರಜೆಗಳು ಬಂದ್ರೆ ಆರಕ್ಷಕರಿಗೆ ಕೆಲಸ ಮಾಡಕ್ಕೆ ಆಯ್ತಾ ಇಲ್ಲ, ಅಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದ್ದಾರೆ. ಹಾಗಾಗಿ ರೋಡ್ಗಳನ್ನು ಸ್ವಲ್ಪ ಅಗಲೀಕರಣ ಮಾಡಬೇಕು. ಫುಟ್ಪಾತ್ನ ಒತ್ತುವರಿ ಆಗಿದೆ ಕೆಲವೊಂದು ಏರಿಯಾಗಳಲ್ಲಿ. ಮಧುಸೂದನ್ ಅವ್ರು ಹೇಳ್ದಂಗೆ ಎನ್ ಆರ್ ಮೊಹಲ್ಲಾ, ಉದಯಗಿರಿ, ಶಾಂತಿನಗರ, ಈ ರಾಜೀವನಗರದಲ್ಲಿ ಸಮಸ್ಯೆ ಆಗಿದೆ. ಬಸ್ ಸ್ಟ್ಯಾಂಡ್ ಅನ್ನ ಒಂದು ಈ JK ground ಅಥವಾ ಈಗ ಗುಜ್ರಿ ಇದೆ, ಗುಜ್ರಿಲಿ ಇವ್ರಿಗೆ ಏನಾರು ಆದಾಯ ಇದೆಯಾ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಗುಜ್ರಿ ಅದು ಸಿಟಿ ಸೆಂಟ್ರಲ್ ಇದೆ, ತುಂಬಾ ತೊಂದರೆ. ಅದನ್ನ ತಗೊಂಡು ಊರಿಂದ ಆಚೆ ಎಲ್ಲಾರು ಮಡಗಿ ಅದನ್ನು ಬಸ್ ಸ್ಟ್ಯಾಂಡ್ ಉಪಯೋಗಿಸ್ಕೊಳ್ಳಿ. ಇಲ್ಲ JK ground ಇದೆ, ಅದನ್ನೇ ದೊಡ್ಡದಾಗಿ ಬಸ್ ಸ್ಟ್ಯಾಂಡ್ ಮಾಡಿ ಉನ್ನತೀಕರಣ ಮಾಡಿ ಸ್ವಲ್ಪ ರೈಲ್ವೆ ಸ್ಟೇಷನ್ ಗೊತ್ತಾ ಈ KSRTC DCಗೂ ಜಿಲ್ಲಾಧಿಕಾರಿಗೂ ಉಸ್ತುವಾರಿ ಸಚಿವರಿಗೂ ಒಂದು ಮನವಿ ಕೊಡೋಣ ಅಂತ ನಾನು ಅನಿಸ್ತಾ ಇದ್ದೀನಿ.